ಡಿ ಸಿ ಎಂಗಳ ಸೃಷ್ಟಿ ರಾಜ್ಯದಲ್ಲಿ, ಅದು ಏನಾದರೂ ತಮ್ಮ ಹೆಸರು ರಾಜಣ್ಣ ಅವರು ಕೊಡ್ಲೇಬೇಕು ಅಂತೇಳಿ ಪಟ್ಟು ಹಿಡಿದು.
ಡಿ ಸಿ ಎಂ ಬಗ್ಗೆ ನಾವಿಲ್ಲ, ಎಲೆಕ್ಷನ್ ಚುನಾವಣೆ ಮುಗಿದೋಗಿ ಅದರ ಅವಶ್ಯಕತೆ ಈ ಸದ್ಯ ಇಲ್ಲ ಅಂತ ಹೇಳಿದ್ವಿ ಬೆಂಗಳೂರಲ್ಲಿ.
ಅಲ್ಲ, ಅಭಿವೃದ್ಧಿ ದೃಷ್ಟಿಯಿಂದ ಆಗ್ಬೇಕಲ್ಲ ಸರ್.
ನಾವ್ಯಾರು ಕೇಳೇ ಇಲ್ಲ, ನಾವ್ಯಾರು ಕೇಳೇ ಇಲ್ಲ, ನಾವು ಡಿಮಾಂಡ್ ಕೂಡ ಮಾಡಿಲ್ಲ.
ಈಗ ಹಿಂದೆ ವಿಧಾನಸಭೆ ಲೋಕಸಭೆ ಚುನಾವಣೆ ಕಾರಣಕ್ಕಾಗಿ
ನಾವು ನಾನು ಸರ್ಕಾರ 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 ಆಗಿ ಮೊದಲು ನಾ ಹೇಳಿದ್ದೀನಿ, ಅವ್ರು ಡಿ ಸಿ ಎಂ ಕೊಡ್ಬೇಕು ಸಾಹೇಬ್ರಿಗೆ.
ಸರ್ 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 ಯಾ ಯಾಕೆ ಸರ್ ಅಭಿವೃದ್ಧಿ ದೃಷ್ಟಿಯಿಂದ?
ಈಗ ರಾಜಣ್ಣ ಸೇರಿದಂತೆ ಬಹುತೇಕರು ಸತೀಶ್ ಜಾರಕಿಹೊಳಿ ಅವರು ಡಿಸಿಎಂ
ಅಭಿವೃದ್ಧಿ ಮಾಡ್ತಾರೋ ನಮ್ಗೆ ಜಿಲ್ಲೆಗೆ ಅವರ ನಮ್ಮ
ಸರ್ ಸರ್
ಆಗಲೇಬೇಕು ಅಂತೇಳಿ.
ಉತ್ತರ ಉತ್ತರ ಕರ್ನಾಟಕಕ್ಕೆ ಅಭಿವೃದ್ಧಿ ಆಗ್ಬೇಕು ಅಂತ ನಾ ಹೇಳಿದ್ದೀನಿ.
ಅಲ್ಲ ಸರ್, ಉತ್ತರ ಕರ್ನಾಟಕ ಶಾಸಕರೆಲ್ಲ ಸರ್ ನೀವು ಹೋಗಿ ಭೇಟಿ ಆಗ್ತೀರಾ ಸರ್?
ಭೇಟಿ ಆಗ್ತೀನಿ,
ನಮ್ಮ ಬೆಳಗಾವಿ ಒಂದು ಡಿಸಿಷನ್ ಕೊಡ್ರಿ ಅಂತ.
ಭೇಟಿ
ಯಾವುದೇ ಒಂದು ಸರ್ಕಾರ ಬರ್ಬೇಕಂದ್ರೆ ಬೆಳಗಾವಿ ರಾಜಕಾರಣ ಭಾಳ ಇಂಪಾರ್ಟೆಂಟ್.
ಕೊಡ್ಲೇಬೇಕು.
ಹೈಯೆಸ್ಟ್ ಸ್ಥಾನಗಳು ಅದಾವ ಇಲ್ಲಿ.
ಕೊಡ್ಲೇಬೇಕಲ್ಲ, ನಮ್ಮ ಉತ್ತರ ಕರ್ನಾಟಕಕ್ಕೆ ಅಭಿವೃದ್ಧಿ ಮಾಡ್ಬೇಕಂದ್ರೆ ಕೊಡ್ಲೇಬೇಕು.
ಕೊಡ್ಲೇಬೇಕು.
ಸರ್ ಹಿಂಗ್ ಬರೇ ಒಬ್ರದಲ್ಲ, ಸಾಕಷ್ಟು ಶಾಸಕರದದ, ಈ ಭಾಗದ ಜನರದ್ದದ.
ಅಂದ್ರೆ ಈಗ
ನೀವು ಯಾಕೋ ಗಟ್ಟಿಯಾಗಿ ಕೇಳಬಾರ್ದು ಸರ್.
ಸೊ ಹಂಗಾಗಿ ಯಾಕೋ ಸತೀಶ್ ಜಾರಕಿಹೊಳಿ ಅವರು ಈ ವಿಚಾರದಾಗ ಸ್ವಲ್ಪ
ನಾವು ಆಗೋರು ಕೇಳಕ್ಕಾಗೋಲ್ಲ.
ಅಂದ್ರೆ ಈಗ ಲೋಕಸಭೆ ಚುನಾವಣೆ ಕಾರಣಕ್ಕಾಗಿ ಮೂರು ಡಿ ಸಿ ಎಂ ಕೊಡ ಅಂತಂದ್ರು. ಈಗ ಮುಂದೆ ಟಿ ಪಿ ಜಡ್ ಪಿ ಮತ್ತು ಅಧಿಕಾರ ಕೊಡ ಅಂತ ರಾಜಣ್ಣ ಅವ್ರು ಕೇಳ್ತಿದ್ದಾರೆ.
ಅಭಿವೃದ್ಧಿ ದೃಷ್ಟಿಯಿಂದ ಸರ್.
ಈಗ ಕೆಲಸ ಇನ್ನೂ ನಾಲ್ಕು ವರ್ಷ ಇದೆ ನಮ್ಮ ಕಡೆ ಕೆಲಸ ಮಾಡಲಿಕ್ಕೆ, ಕೆಲಸ ಮಾಡೋಣ, ಒಳ್ಳೊಳ್ಳೆ ಅವಕಾಶ ಇದೆ. ಈಗ ಇಡೀ ಸಮಗ್ರ ಜಿಲ್ಲೆ ದೊಡ್ಡದಿದೆ, ಭಾಳ ಆಸೆ ಇಟ್ಟು ನಮ್ಮನ್ನು ಗೆಲ್ಲಿಸಿದಾರೆ ಚಿಕ್ಕೋಡಿ ಅವರು. ಸೊ ಅದನ್ನು ನಾವು ಐದು ವರ್ಷ ನಿರಂತರವಾಗಿ ಕೆಲಸ ಮಾಡಬೇಕಾಗಿದೆ, ಮಾಡ್ತೀವಿ. ಅದೇನು ಡಿ ಸಿ ಎಮ್ ಇದ್ರೆ ಮಾಡ್ತೀವಿ, ಮಂತ್ರಿ ಇದ್ರೆ ಮಾಡ್ತೀವಿ, ಇಲ್ಲದಿದ್ರೆ ಕೂಡ ಮಾಡ್ತೀವಿ.
ಸರ್, ಈ ಕೆ ಪಿ ಒಂದು ಫೋಟೋ ಬಹಳಷ್ಟು ವೈರಲ್ ಆಗ್ತಾ ಇದೆ. ಕುಮಟಳ್ಳಿ ಅವರು ತಮ್ಮ ಬಂದು ವಿಶ್ ಮಾಡಿದ್ದು, ಅದು ಏನೋ ಒಂದು ಸಮಥಿಂಗ್ is there ಅಂತೇಳಿ.
ಭೇಟಿ
ಸಮಥಿಂಗ್ ಏನಿಲ್ಲ. ಎಸ್ ಟಿ ಎಸ್ ಟಿ ಸೋಮಶೇಖರ್ ನಮ್ಮ ಮನೆಗೆ ಬಂದಾರ, ಹೆಬ್ಬಾರ್ ಬಂದಾರ, ಆಮ್ಯಾಗ ನಿಮ್ಮ ಖಾನಾಪುರ ಎಮ್ ಎಲ್ ಎ ಬರ್ತಾರೆ ನಮ್ಮ ಕಡೆ, ಯಾರು
ಗರ್ವ ವಾಪಸ್ ಯಾಕೆ
ವಿಠಲ್ ಹಲಗೇಕರ್.
ಹಲಗೇಕರ್ ಬರ್ತಾರ, ಐಹೊಳಿ ಬರ್ತಾರ, ಕುಮಟೋಳಿ ಬಂದಾರ, ಶ್ರೀಮಂತ್ ಪಾಟೀಲ್ ಬಂದಾರ, ಮತ್ತೆ ಯಾರ ಬರ್ತಾರ.
ಈಗ ಗರ್ವ ವಾಪಸ್ ಸರ್.
ಇನ್ನು ಕೆಲಸ ಇರ್ತಾವ ಅವ್ರು. ಕ ಈ ಮಾಜಿ ಇದ್ರು ಅವರು ಕನ್ಸರ್ನ್ ಇದ್ದೇ ಇರ್ತಾವ, ಕೆಲಸ ಬಂದೇ ಬರ್ತಾರೆ. ನಮ್ಮಲ್ಲಿ ನಾವು ಮುಂಚೆನೇ ಹೇಳಿದೆ, ನಮ್ದು ಯಾವುದೇ ಪಕ್ಷದ ಪರವಾಗಿ ನಾವು ಕೆಲಸ ಮಾಡೋಲ್ಲ. ಎಲ್ಲರೂ ಬರ್ತಾರೆ, ಎಲ್ಲರೂ ಹೋಗ್ತಾರೆ. ಸೊ ಹಿಂಗಾಗಿ ಅವ್ರು ಬಂದ ತಕ್ಷಣ ಅದನ್ನು ಬೇರೆ ಅರ್ಥ ಕಲ್ಪಿಸೋ ಅವಶ್ಯಕತೆ ಇಲ್ಲ. ಅದೇನೋ ಹಳೆ ಕೆಲಸ ಇತ್ತು ಅವ್ರದ್ದು, ಯಾವ ಅಧಿಕಾರ ಅವಧಿ ಇದ್ದಿದ್ದು.
ಅಂದ್ರೆ ಲಕ್ಷ್ಮಣ್ ಸವದಿ ಅವ್ರ ಬೆಂಬಲಿಗರು ಏನ್ ಕೇಳ್ತಿದ್ದಾರೆ, ಇದಕ್ಕೇನ್ ಹೇಳ್ತೀರಿ ನೀವು ಅಂತ?
ಅದಕ್ಕೇನು ಹೇಳೋದು ಅಂತ ಬಂದವ್ರಿಗೆ ನಾ ಹೇಳೋದು. ಅದಕ್ಕೆ ಮನೆಗೆ ಬಂದರು, ಚಹಾ ಕುಡಿದ್ರು, ಊಟ ಮಾಡಿದ್ರು, ಅದಕ್ಕೇನು ಹೇಳೋದು?
ಅಂದ್ರೆ ಪ್ರಕಾಶ್
ಅದಕ್ಕೇನು ಹೇಳುವಂಥದ್ದೇನಿಲ್ಲ.
ಅಂದ್ರೆ ಹೆಬ್ಬಾರೆಲ್ಲ ಇವ್ರು ಎಂ ಎಲ್ ಎ ಇದ್ದಾರೆ.
ಅದು ಮಾಜಿಗಳು ಯಾರು ಪಬ್ಲಿಕ್ ಬರ್ಬಾರ್ದೇನು ಕೈದೇ ಇಲ್ಲ. ಈಗ ಬರ್ತಲ್ಲ ಈಗ ಅಥಣಿ ಅವರ, ಈಗ ಅಥಣಿಯಾಗ ಬಿ ಜೆ ಪಿ ಇಡೀ ಜಿಲ್ಲೆಯವರ ಬರ್ತಾರೆ ನಮ್ಮ ಕಡೆ, ಇಡೀ ರಾಜ್ಯದವ್ರು ಬರ್ತಾರೆ. ಅದಕ್ಕೇನು ಇವು ನಮ್ಮ ಇದಕ್ಕೆ ಈಗ ನಾ ಅವ್ರ ಅಧಿಕಾರ ಇದ್ದಾಗ ನಾವು ಹೋಗ್ತಿದ್ವಿ ಅವ್ರ ಕಡೆ, ಹೋಗೋದಿಲ್ಲ, ಹೋಗ್ತಿದ್ವಿ ನಾವು. ಹಂಗೆ ಅದು ಅವ್ರು ನೋಡೋ ದೃಷ್ಟಿ ಶಾರ್ಟ್ ಐತೆ ಅದು ಅವ್ರಿಗೆ. ದುರ್ಬೀನ್ ಉಲ್ಟಾ ಹಿಡ್ದು ನೋಡತ್ತಾರ ಅವ್ರು ಅಥಣಿ ಅವರು. ದುರ್ಬೀನ್ ಸರಿ ಹಿಡಿದ್ರೆ ಸರಿ ಕಾಣತೈತೆ, ಉಲ್ಟಾ ಹಿಡಿದು ಕೂತ್ ಕೂತ ದೂರ ಕಾಣತೈತೆ ಅವ್ರಿಗೆ.
ಎಲ್ಲ ಬರಕ್ಕೆ ಹೋಗಕ್ಕೆ ಯಾರ್ದೇ ನಿರ್ಬಂಧ ಇಲ್ಲ, ರೆಸ್ಟ್ರಿಕ್ಟ್ ಇಲ್ಲ, ಅದಕ್ಕೇನು ಸಂಬಂಧ ಇಲ್ಲ.
ಅವ್ರು ಲಕ್ಷ್ಮಣ್ ಸವದಿ ನಿಮ್ಮ ಜೊತೆ ಫೋನ್ಯಾಗ ಏನೋ ಮಾತಾಡ್ರಿ ಸರ್, ಯಾಕೆ ಹಿನ್ನಡೆ ಆಯ್ತು ಅನ್ನೋ ಕಾರಣಕ್ಕೆ ಸಂಬಂಧಪಟ್ಟಂತೆ?
ಸಿಗ್ತಾರೆ, ಸಿಕ್ಕಾಗ ಮಾತಾಡ್ತೀವಿ, ಸಿಕ್ಕ ಸಿಗ್ತಾರೆ. ಅವರು ಇಲ್ಲಿ ನಮ್ಮ ಪಕ್ಷದಲ್ಲಿದ್ದಾರೆ, ಅವರು ಇರ್ತಾರೆ, ಸಿಗ್ತಾರೆ. ಅವ್ರು ಅವ್ರು ಏನು ಹೇಳ್ತಾರೆ ಕೇಳೋಣ, ಹೆಂಗಾಯ್ತು ಅವರು ಅವರೇ ಹೇಳ್ಬೇಕಲ್ಲ ನಮಗೆ. ಸಿಗ್ತಾರೆ, ಸಿಕ್ಕಾಗ ಮಾತಾಡ್ತೀವಿ, ಕೇಳೋಣ ಯಾಕಾಯ್ತು, ಕೇಳಲೇಬೇಕಲ್ಲ. ಯಾಕಂದ್ರೆ ಹಂಗೆ ಯಾಕಾಯ್ತು ಅನ್ನೋದು ಅವರು ಹೇಳೋ ಡ್ಯೂಟಿ, ನಾವು ಕೇಳುವಂಥದ್ದು ನಮ್ಮದು ಡ್ಯೂಟಿ. ಅವಕಾಶ ಸಿಕ್ಕಾಗ ಕೇಳೋಣ.
Okay okay.